ಒಂದು ಚಾನೆಲ್ದವ್ರಂತೂ ನನ್ನ ಬಗ್ಗೆ ಏನು ಹೇಳಿದ್ರಂದು ಯತ್ನಾಳಂದು ಆಟಕ್ಕೆ ಕುಂಟು ಲೆಕ್ಕಕ್ಕಿಲ್ಲ ಅಂದರು ವಿಜಯೇಂದ್ರ ವೈಭವೀಕರಣ ಮಾಡ್ಬೋದು ಯಾಕಂದ್ರೆ ಒಬ್ಬಳ್ಳಿ ಭ್ರಷ್ಟಾಚಾರದ ಸಾಕಟ್ಟು ದುಡ್ಡಿದ್ರು ಕೆಲವೊಂದು ಚಾನಲ್ಗಳು ನಿಮ್ಗೆ ಇದ್ರೆ ಬಿಟ್ಬಿಡಿ ಯತ್ನಾಳ್ ಯತ್ನಾಳ ನಾನು ಜೀವನ ಮಾಡ್ಕೊತೀನಿ ಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮಗೆಲ್ಲ ಅಂತ ಹೇಳಿ ಅಲ್ಲಿಂದ ಪ್ರಾರಂಭ ಮಾಡಿ ಅಲ್ಲಿ ಜಯ ವಿಜಯೇಂದ್ರ ಜಯ ಯಡಿಯೂರಪ್ಪ ಅವ್ನು ಮುಗಿಸೋದ್ ಮೂಲಕ ಹಂಗೆ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ ಇವತ್ತು ನಾ ಜೋಕರ್ ಆಗಿರ್ಬೋದು ನಿಮ್ಗೆ ಈ ಜೋಕರ್ನೇ ಒಂದು ದಿವಸ ಈ ರಾಜ್ಯವನ್ನು ಆಡ್ತವೆ ಕೆಲವೊಂದು ಹಂದಿ ಹಂದಿಗಳಿಗೆ ಉತ್ತರ ಕೊಡೋದ್ರಂತ ಹೇಳಿ ಈ ರಾಜ್ಯದಲ್ಲಿ ಕೆಲವೊಂದು ಹಂದಿಗಳದವ ಹಂದಿಗಳೆಲ್ಲ ಉತ್ತರ ಕೊಟ್ಕೊತೋದ್ರೆ ಅವಾಗೆಲ್ಲ ಪ ಬ್ರೀ ಬಸ್ ಬಸ್ಸು ನೋಟ್ಬುಕ್ಕು ಆರತಿ ತಟ್ಟೆಯಲ್ಲಿ ಐದುನೂರು ರೂಪಾಯಿ ಅವಾಗ ಐದುನೂರು ರೂಪಾಯಿ ಅಂದ್ರೆ ಭಾಳ ದೊಡ್ಡ ಅಮೌಂಟು ಕೊಟ್ಟ ಮೇಲೆ ಜನರಿಗೆ ಮುಂದೆ ನಮ್ಮನೆ ಎಲ್ಲರನ್ನೂ ಬಂಗಾರದ ಅರಮನೆ ಕಟ್ಟಿಸಿ ಮುಂಜಾನೆ ಎದ್ಕೊಳ್ಳಿನ ರಸಗೊಲಾನೆ ತಿನ್ನಿಸ್ತಾನ ತಿಳ್ಕೊಂಡಿದ್ರು ಎತ್ನಾಳ್ ಹೇಳಿದ್ ಒಂದು ಟಿಕೆಟ್ ಕೊಟ್ಟರು ಅವನು ಒಬ್ಬ ಎಮ್ ಎಲ್ ಎ ಬೆಂಬಲಿಕ್ಕೆ ಸಿಗ್ತಾನೆ ಆ ರೀತಿ ವ್ಯವಸ್ಥಿತವಾಗಿ ಯಡಿಯೂರಪ್ಪ ಎಲ್ಲರೂ ರೂಢನ್ ಮಾಡ್ಕೊತ ಬಂದಾರೆ ಐದುನೂರು ರೂಪಾಯಿ ಕೊಟ್ಟ ನೀವು ಇವ ಮುಖ್ಯಮಂತ್ರಿ ಆದ್ರೆ ಅದೋ ಗತಿ ಕರ್ನಾಟಕ ಅಂತ ಪ್ರಾಮಾಣಿಕತೆ ಏನಾದರೂ ಹುಟ್ಟಿದ್ರೆ ಯಡಿಯೂರಪ್ಪ ಮನೆ ಹುಟ್ಟಿದೆ ಹುಟ್ಟಿದೆ ಇವತ್ತು ಇವತ್ತೊಂದು ಹೆಡ್ಲೈನ್ ಮಾಡಿ ಹೊಡಿರಿ ಸಂಜೆ ಮುಂದೆ ಕಮೆಂಟ್ ನೀವೇನು ನೋಡಿ ಮಂಗಳ ಆರತಿ ಬೆಳಗಿರಿ ಟಿ ಟಿಮ್ ಚಾನಲ್ಗೆ ಹೋರಾಟ ನನಗೇನಾಗೋದಿಲ್ಲ ನಾನು ಜೀರೋ ಆಗ್ಲಿಕ್ಕೂ ತೆರೆದೇನೆ ನಾನು ಹೀರೋ ಆಗ್ಲಿಕ್ಕೂ ತೆರೆದಿನ ನನಗೆ ಎಮ್ ಎಲ್ ಸಿ ಟಿಕೆಟ್ ಕೊಟ್ಟಾಗ ಭಾಳಷ್ಟು ಮಾತಾಡಿದ್ರು ಎತ್ನಾಳೊಂದು ಮುಗೀತತ್ತಳೆ ಅದು ಜನವೂ ನಾನು ಮುಗಿಸಲಿಲ್ಲ ಒಂದು ಚಾನಲ್ದವ್ರಂತೂ ನನ್ನ ಬಗ್ಗೆ ಏನು ಹೇಳಿದ್ರು ಅಂದರೆ ಯತ್ನಾಳಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದರು ಆದರೆ ಜನರ ಮುಂದೆ ನ್ಯಾಯ ಕೊಡೋ ಮುಂದೆ ಯಾವ ಸರ್ವೆಗಳು ಏನೂ ಆಗೋದಿಲ್ಲ ನೀವು ಅಷ್ಟೇ ವಿಜೇಂದ್ರ ವೈಭವೀಕರಣ ಮಾಡ್ಬೋದು ಯಾಕಂದ್ರೆ ಒಬ್ಬರಲ್ಲಿ ಭ್ರಷ್ಟಾಚಾರ ಸಾಕಟ್ಟು ದುಡ್ಡಿದ್ರು ಸುಮಾರು ಹತ್ತು ಸಾವಿರ ಕೋಟಿ ಗಟ್ಟಲೆ ದುಡ್ಡು ಲೂಟಿನಿ ಮಾಡ್ಯಾರ ರಾಜ ದುಬೈದಲ್ಲಿ ಆಸ್ತಿ ಮಾಡ್ಯಾರ ಮಾರಿಸಸ್ನಲ್ಲಿ ಆಸ್ತಿ ಮಾಡ್ಯಾರ ನಾವೇನು ಎಲ್ಲಿಯೂ ಏನು ಕರ್ ನಮ್ಮ ದೇಶ ಬಿಟ್ಟು ಎಲ್ಲಿಯೂ ಆಸ್ತಿ ಮಾಡಿಲ್ಲ ನಮ್ಮ ರಾಜ್ಯ ಬಿಟ್ಟು ಏನೂ ಇಲ್ಲ ಅದಕ್ಕೆ ನಮ್ಮ ಬಗ್ಗೆ ನಿಮಗೆ ಅಲರ್ಜಿ ಇದ್ದರೆ ಕೆಲವೊಂದು ಮಾಧ್ಯಮಗಳಿಗೆ ವಿನಂತಿ ಮಾಡ್ಕೊತೀನಿ ನಮ್ಮನ್ನು ಬಿಟ್ಟು ಇಲ್ಲ ಕೆಲವೊಂದತ್ತೆ ಹೇಳಕತ್ತೇನೆ ಕೆಲವೊಂದು ಚಾನಲ್ಗಳು ನಿಮ್ಗೆ ಅಲರ್ಜಿ ಇದ್ರೆ ಬಿಟ್ಟುಬಿಡಿ ಯತ್ನ ಯತ್ನ ನಾನು ಜೂನಾನ ಮಾಡ್ಕೊತೀನಿ ನಾ ಹೆಂಗೆ ಬರ್ತೀನಿ ನೀವು ನೋಡಕತ್ರಿ ನೀವು ಯಾರು ವಿರೋಧ ಮಾಡೋರು ಸಹಿತ ಒಂದು ದಿವಸ ಹೌದು ಎತ್ನಾಳು ಹೇಳಿದ ಸತ್ಯ ಎಮ್ ಎಲ್ ಸಿ ಆದಾಗ ಹಿಂಗೆ ಅಂದರು ಎತ್ನಾಳು ಜೀರೋ ಆಗ್ತಾನೆ ತುಕೂಡಿದ್ವಿ ಹೈಯಸ್ಟ್ ಲೀಡ್ನೇ ನಾನು ಆಶ್ಬಂದೆ ಎರಡು ಸಾವಿರ ಇಪ್ಪತ್ತೆಂಟರ ತನಕ ಆಯ್ರಿ ನೀವು ಅಲ್ಲಿತನ ನನ್ನ ಬಗ್ಗೆ ಡಿಸ್ಕಶನ್ನೇ ಮಾಡಬೇಡ್ರಿ ನಿಮ್ಮ ಚಾನಲ್ ಪಾಪ ಯಾಕೆ ವೇಸ್ಟ್ ಮಾಡ್ತೀರಿ ನಿಮ್ಮ ಅಮೂಲ್ಯವಾದಂಥ ಚಾನಲ್ಗಳು ವೇಸ್ಟ್ ಮಾಡಬೇಡ್ರಿ ನಿಮ್ಮ ಸಮಯ ಅದನ್ನೇ ವಿಜೇಂದ್ರಗೆ ದಾರಿ ಇರೋದು ಮುಂಜಾನೆ ಶುಭಾಶಿತದಿಂದಲೇ ಪ್ರಾರಂಭ ಮಾಡಿ ಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮಗೆಲ್ಲ ಅನುಕೂಲವು ತಳ್ಳಿ ಅಲ್ಲಿಂದ ಪ್ರಾರಂಭ ಮಾಡಿ ಕೊನೆಗೇನು ಎಂಟು ಮಾಡ್ತಿರಲ್ಲ ರಾತ್ರಿ ಹತ್ತು ಗಂಟೆಗೆ ಅಲ್ಲಿ ಜಯ ವಿಜೇಂದ್ರ ಜಯ ಯಡಿಯೂರಪ್ಪ ಮುಗಿಸೋದ್ರ ಮೂಲಕ ನೀವು ಭಜನೆ ಮಾಡಿರಿ ನಾನು ಹೆಂಗೆ ಗೆದ್ದು ಬರ್ತೀನಿ ಹೆಂಗೆ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ ಇವತ್ತು ನಾ ಜೋಕರ್ ಆಗಿರ್ಬೋದು ನಿಮಗೆ ಈ ಜೋಕರ್ನೇ ಒಂದು ದಿವಸ ಈ ರಾಜವನ್ನು ಆಳ್ತಾನೆ ಶಿಶುಪಾಲನ ಕೆಲವೊಂದು ಹಂದಿ ಹಂದಿಗಳಿಗೆ ಉತ್ತರ ಕೊಡೋದ್ರೇಳ್ ಈ ರಾಜ್ಯದಲ್ಲಿ ಕೆಲವೊಂದು ಹಂದಿಗಳದಾವ ಹಂದಿಗಳೆಲ್ಲ ಉತ್ತರ ಹೋದ್ರೆ ನಾನು ಸಮಯ ವ್ಯರ್ಥ ಆಗ್ತದೆ ನೀವು ಅಂತ ಹಂದಿಗಳ ಬಗ್ಗೆ ಭಾಳ ಹೈಲೈಟ್ ಮಾಡಕ್ಕೆ ಹೋಗಬೇಡಿ ಆ ಹಂದಿಗಳು ಏನೇನೋ ಮಾಡಿ ರಾಜಕೀಯಕ್ಕೆ ಬರ್ತಾರೆ ಈಗ ಎಲ್ಲರೂ ಫ್ರೀ ಬಸ್ ಪಾಸ್ ಕೊಟ್ಟಾರ ಆ ಎಲ್ಲರಿ ಲ್ಯಾಪ್ಟಾಪ್ ಕೊಟ್ಟಾರ ಎಲ್ಲರಿ ನೋಟ್ಬುಕ್ ಹಂಚಾರ ಹಂದಿಗಳು ಚುನಾವಣೆಗಾಗಿ ನನ್ನ ಎರಡೂ ಮಕ್ಕಳು ತಲೆಮ್ಯಾಗೆ ಕೈ ಇಟ್ಟು ನಮ್ಮ ಮುಂದೆ ಆ ಸ್ಟೇಜ್ ಮ್ಯಾಗ ಕಂಬಳಿ ಹುಳದ ಒಂದು ಕಾರ್ಯಕ್ರಮ ಇತ್ತು ಎಲ್ಲಿ ಮುದ್ದೆ ಎರಡೂ ಮಕ್ಕಳ ಕೈ ಇಟ್ಟು ನಾನು ಎಂದೂ ರಾಜಕಾರಣಕ್ಕೆ ಬರಲಿಲ್ಲದಂತಹ ಪ್ರತಿಜ್ಞೆ ಮಾಡದಂಥ ಅಯೋಗ್ಯರ ಬಗ್ಗೆ ನಾನು ಮುಂದೆ ಕೇಳಬೇಡಿ ನಲ್ವತ್ತು ಜನ ಸೇರಲಕ್ಕೆ ನಾನು ಒಬ್ಬ ಅಭಿಮಾನಿಗಳು ನಲ್ವತ್ತು ಜನರೇ ಅದಾರಲ್ಲ ನಮ್ಗೆ ಸತ್ತಾಗಿ ಎಂಟು ಮಂದಿ ಬೇಕು ಐದೇ ಮಂದಿ ಬೇಕಲ್ಲ ನೋಡಿ ಹೌದು ಏನಾಗ್ತದೆ ಜನ ತಿರಸ್ಕಾರ ಮಾಡಿದ್ರೆ ನಾನು ತಿರಸ್ಕಾರ ಮಾಡಿ ಇಲ್ಲ ಸೋತಿರ್ಬೋದು ಯಾಕೆ ಸೋತಿಯವರು ಪರಿಗಲ್ಲಿ ನನ್ನ ಬಳಿ ದುಡ್ಡಿಲ್ಲ ಅವಾಗೆಲ್ಲ ಬ್ರೀ ಬಸ್ ಬಸ್ಸು ನೋಟ್ಬುಕ್ಕು ಆರತಿ ತಟ್ಟೆಯಲ್ಲಿ ಐದುನೂರು ರೂಪಾಯಿ ಅವಾಗ ಐದುನೂರು ರೂಪಾಯಿ ಅಂದ್ರೆ ಭಾಳ ದೊಡ್ಡ ಅಮೌಂಟು ಕೊಟ್ಟ ಮೇಲೆ ಜನರಿಗೆ ಮುಂದೆ ಮನೆ ಎಲ್ಲರೂ ಬಂಗಾರದ ಅರಮನೆ ಕಟ್ಟಿಸಿ ಮುಂಜಾನೆ ಎದ್ಕೊಳ್ಳಿನ ರಸಗೊಲ್ಲೇ ತಿನ್ನಿಸ್ತಾನ ತಿಳ್ಕೊಂಡಿದ್ರು ತೆಗೆದುಕೊಂಡಿದ್ರು ಅದು ಅಟ್ಟೆ ಕೆಲವೊಂದು ದಿವ್ಸ ತಿಂದರು ರಸಗೊಲ್ಲ ಜನ ಹೊಡೆದ್ರು ಮುಂದೆ ಮತ್ತೊಂದು ಕಡೆ ಹೋದು ಇವನ್ ನಾವಂತರು ನೋಡಿರಿ ಬಿ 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 ಜೆ ಪಿ ಒಳಗಿದಾಗ ಬಿ ಜೆ ಪಿನ ಮಾಡಿ ಈಗ ಎತ್ನಾಳ ಸೋಲಿಸನ ಬಿಜು ಅಂದ್ರೆ ಯತ್ನಾಳ್ ಶಕ್ತಿ ಐತೆ ಅಂದಾಗಲಿಲ್ಲ ಬಿಜಾಪುನಾಗ ನಾ ಯಾರು ಬೇಕಾದ್ರು ಕಡಬೋದು ಯಾರನ್ನ ಆರ್ಚ್ವರು ತಾಕತ್ತರ ಐತಿಲ್ಲ ಯತ್ನಾಳ್ಗೆ ಹಾಂ ಒಬ್ಬಣ್ಣಾಗಲ್ಲ ಎಲ್ಲಾನು ಎಲ್ಲನೂ ಹೌದು ಕಾಣಿಸ್ ನೋಡೋಂಗೆ ಯತ್ನಾಳ್ ಆ ಥರ ಜನ ಆ ಯಾಕತ್ತಾರ ಅಂದ್ರೆ ಏಳು ಮಂದಿಯನ್ನು ನಾ ಸೋಲಿಸ್ ಅಂತಂದ್ರೆ ನನ್ಸಿ ನೋಡ್ರಿ ನನ್ನ ಕೇಳಿ ಬಿ ಜೆ ಪಿ ಅವರು ಒಂದು ಟಿಕೆಟ್ ವಿಜಾಪುರ ಬಿಜಾಪುರದಲ್ಲಿ ನನಗೆ ಕೇಳೋ ನೈತಿಕತೆ ಯಾರಿಗೂ ಇಲ್ಲ ನಾನು ಕೇಳಿದ್ರೆ ಯಾವ್ರಿಗೆ ಟಿಕೆಟ್ ಕೊಟ್ಟಾರ ಯಾಕೆ ಕೊಟ್ಟಿಲ್ಲ ಯತ್ನಾಳ್ ಬೆಳಿಬಾರ್ದು ನನ್ನ ಮಗ ಬೆಳಿಬೇಕು ಯತ್ನಾಳ್ ಹೇಳಿದ ಒಂದು ಟಿಕೆಟ್ ಕೊಟ್ಟರು ಅವನು ಒಬ್ಬ ಎಮ್ ಎಲ್ ಎ ಬೆಂಬಲಕ್ಕೆ ಸಿಕ್ತಾನೆ ಆ ರೀತಿ ವ್ಯವಸ್ಥಿತವಾಗಿ ಯಡಿಯೂರಪ್ಪ ಎಲ್ಲರೂ ಕೂಡ ಮಾಡ್ಕೋತ ಮಂದಾರ ನನಗೆ ಮಾಡ್ಬೇಕಂದ್ರೆ ನನಗೆ ನೋಡಿ ನಾ ಎಮ್ ಎಲ್ ಸಿ ಆಗಿದ್ದು ಪಕ್ಷ ಹತ್ರ ಯಡಿಯೂರಪ್ಪನೂ ಒಂದು ಎರಡು ದಿವಸ ಎಲ್ಲಿ ಬಂದು ಪ್ರಚಾರ ಮಾಡ್ಯಾರ ಪ್ರಹ್ಲಾದ್ ಜೋಶಿ ಬಂದು ಪ್ರಚಾರ ಮಾಡ್ಯಾರ ಜಗದೀಶ್ ಶೆಟ್ಟರ್ ಬಂದು ಎರಡು ದಿವಸ ಪ್ರಚಾರ ಮಾಡ್ಯಾರ ಅವಾಗ ಏನು ಕೇಳಿದ್ರು ಅವ್ರಿಗೆ ಹೌದಪ್ಪ ಎರಡು ವಿಧಾನಸಭೆಗೆ ಎರಡು ಪ ಎರಡು ವಿಧಾನ ಪರಿಷತ್ಗೆ ಎರಡು ಓಟ್ ಹಾಕ್ಬೇಕು ಒಂದು ಬಿ ಜೆ ಪಿಗೆ ಹಾಕ್ತಿವಿ ಇನ್ನೊಂದು ಎಲ್ಲಿ ಹಾಕು ಅಂತ ಕೇಳಿದ್ರು ಕಾರ್ಯಕರ್ತರು ಏನಂದರು ಎಲ್ಲಿಯೂ ಹಾಕೋದಿಲ್ಲ ಒಂದೇ ಹಾಕು ಹಂಗಾದ್ಗುಡಿ ಅಂತ ಕೇಳಿದ್ರು ಇದು ಕಾರ್ಯಕರ್ತರು ಯಾರು ಗ್ರಾಮ ಪಂಚಾಯತ್ ಸದಸ್ಯರುಗಳಿದ್ದು ಅದಕ್ಕೆ ನೀವು ಸೊತ್ತಿದ ಕಾರಣ ನೀವು ಅದಿರಿ ನೀವು ಓಟ ಯಾರಿಂದ ಬರ್ತೀರಿ ಹಿಂದೂಗಳಿಂದ ದಿನ ಒಂದೊಂದು ಕಡೆ ಇದು ಕೊಟ್ಟರೆ ಇದೇನು ಮನೆ ಆಯ್ತಲ್ಲ ಅದು ಏನು ರಂಜಾನ್ ಆಯ್ತಲ್ಲ ದಿನ ಒಂದೊಂದು ಊರಾಗ ರೋಜಾ ಮಾಡಿ ಏನೋ ಮಾಡ್ತಾರಲ್ಲ ಅದು ಇಟ್ತಾರ ಹಾಂ ಮಾಡಿದ್ರಿ ಎಷ್ಟು ಓಟ್ ಬಿದ್ದಪ್ಪ ನಿಮ್ಗೆ ಅದಕ್ಕೆ ನಾ ಹೇಳ್ತೀನಿ ನಮ್ಮ ಮಂದಿನ ಬಿಟ್ಟು ನಾವು ಓಟ್ ಬಿಡೋದ್ಲತ್ತೆ ಅವ್ರು ಏನು ಮಾಡಿದ್ರು ಓಟ್ ಹಾಕೋದಿಲ್ಲ ಅದಕ್ಕೆ ಇಂಚೆ ಆಗ್ತದೆ ಟಿಕೆಟ್ ಕೊಟ್ಟು ಕೂಡ ನೀವು ಪ್ರಚಾರ ಮಾಡಿದ್ರಿ ಯಾವ ಯಾರಿಗಿರಿ ಕಳೆದ ವಿಧಾನಸಭಾ ಚುನಾವಣೆ ಮಾಡಿದೆ ಅಲ್ಲಿ ಒಬ್ಬ ಎಂದು ಗ್ರಾಮ ಪಂಚಾಯತಿಗೂ ಆರಿಸ್ಬಾರ್ದು ಅವ್ನು ನಿಂದ್ರಿಸ್ತಾರವ್ರು ಅವ್ನಿಗೆ ಉದ್ಯೋಗ ಅದೇ ಐತಿ ಅವ್ನು ನಿಂದಿರೋದು ಅದಕ್ಕೆ ಆರಿಸಿ ಆರಿಸ್ಬಾರೋದಕ್ಕಲ್ಲ ಅವನಿಗೆ ಏನಾಗ್ತೈತಿ ಅಲ್ಲಿ ಒಂದು ಪ್ರಬಲ ಕ್ಯಾಂಡಿಡೇಟ್ ಐತಿ ಕಾಂಗ್ರೆಸ್ ಆ ಕಾಂಗ್ರೆಸ್ನ ಕ್ಯಾ ಕ್ಯಾಂಡಿಡೇಟ್ ಕಡಲ ಕಾಂಗ್ರೆಸ್ನವರು ರೊಕ್ಕ ಕಡಿಸ್ತಾರೆ ಬಿ ಜೆ ಪಿ ಅವರು ಯತ್ನಾಳನ್ನು ಮುಗಿಸ್ಬೇಕಂತೇಳಿ ಇಲ್ಲಿ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಆಗಬೇಕಾಗಿತ್ತು ಬಿಜಾಪುರ ನಗರನಾಗ ಒಯ್ದು ಸಾರವಾಡದಾಗ ಹಾಕಿದ್ರು ಏನಾಯಿತು ಪ್ರಧಾನಮಂತ್ರಿಗಳು ಪ್ರಚಾರ ಮಾಡಿದ ಕ್ಷೇತ್ರದಲ್ಲಿ ಸೋತು ಬಿಜಾಪುರ ಸೋಲಿಸ್ಬಂಗೆ ಅಂದ್ರೆ ಬಿಜಾಪುರ ಜನ ನಾನು ಗೆಲ್ಸಿದ್ರು ನಮ್ಮ ಶಕ್ತಿ ಏನಿದೆ ಹಿಂದುತ್ವ ಶಕ್ತಿ ಇದೆ ನೀವು ಸೋತೀರಿ ನೀವು ಎದಕ್ಕೆ ಸೋತೀರಿ ಅನ್ನೋದು ಎಲ್ಲ ಜಗತ್ತಿಗೆ ಬರ್ತದೆ ನೀವು ನನಗೆ ಸೋಲ್ಸಕ್ಕೆ ಪ್ರಯತ್ನ ಮಾಡಿದ್ರೆ ಮುಂದಿನ ಸಲ ನೀವು ಯಾರೂ ಎಮ್ ಎಲ್ ಎನಾಗ್ ಮಾಜಿ ಶಾಸಕರಾಗ್ತಾರೆ ಎಲ್ಲರೂ ನೀವೇನು ಮಾಡಿ ಅವ್ರಿಗೆ ಹೇಳಿದರೆ ಇಲ್ಲ ಎಫ್ನಾ ಕರ್ಕೊಂಡು ನಾವು ಹೋಗ್ತೀವಿ ಬಿಜೆಪಿ ಅವ್ರು ಬರ್ತಾರೆ ಬಿಜೆಪಿ ನಾವು ಒಟ್ಟಾಗಿ ಹೋಗ್ತೀವಿ ಅಂತ ಹೇಳಿದ್ವಿ ನೋಡಿ ರಮೇಶ್ ಜಾರಕಿಹೊಳಿ ಅವ್ರ ಪಾಪ ಅವ್ರಿಗೂ ಅನ್ಯಾಯ ಆಯ್ತಲ್ಲ ಇದೇ ವಿಜೇಂದ್ರನ ಮಾಡಿದಲ್ಲ ವಿಜೇಂದ್ರ ಡಿ ಕೆ ಶುಕ್ರವರ್ ಕುಡಿಯಾರ ಅಲ್ಕ ಕೆಲಸ ಹಾಂ ಇನ್ನೊಬ್ಬರದರ್ ಅದಾರಲ್ಲ ಅಲ್ಲಿ ನನ್ನ ಬಗ್ಗೆ ಏನೇನು ಮಾತಾಡ್ರಿ ಹತ್ನಾಳಷ್ಟೇ ಪಂಚಮಸಾಲಿರ್ತ ಒಬ್ಬ ಎ ಮಿನಿಸ್ಟ್ರು ನೋಡಿರಿ ನಮ್ಮ ಚರಿತ್ರೆ ಬೇರೆ ಐತಿ ಅವ್ರ ಚರಿತ್ರೆ ಬೇರೆ ಐತಿ ಚರಿತ್ರೆಗಳು ಬೇರೆ ಬೇರೆ ಇರ್ತಾವೆ ಎಷ್ಟು ಮನೆ ಹಾಳಾಗ್ಯ ಗುರ್ತಿಲ್ಲ ಅವ್ರ ಸಲುವಾಗಿ ಬಿಜೆಪಿ ಹೋಗ್ತೀವಿ ಅವರು ಕರ್ಕೊಂಡು ಹೋಗ್ತೀವಿ ನಾವು ವಿಜಯ ತರ ಸರ್ವೆ ಮಾಡ್ತೀವಿ ಅಂತ ಹೇಳಿ ಈಗ ಪಕ್ಷ ಕಟ್ತೇವೆ ಎಲ್ಲಿ ಹೇಳಿಲ್ಲ ಜನ ಜನ ಇವತ್ತು ಇಲ್ಲ ಇದರಿಂದ ಏನೂ ಪರಿಹಾರನೆ ಸಿಗುದಿಲ್ಲ ಅಂದ್ರೆ ಏನು ಅಲ್ಲಿ ಯಾಕೆ ಇರ್ತಾರೆ ರೀ ಅದನ್ನೇ ಅದೇ ಕುಟುಂಬಕ್ಕೆ ನಾವು ಬಿ ಕರ್ನಾಟಕ ಲೀಜ್ ಕೊಟ್ಟಿವಪ್ಪ ಎಲ್ಲಿವರಿಗೆ ಅಂದರೆ ಯಡಿಯೂರಪ್ಪ ಕುಟುಂಬದ ಕೊನೆಯ ಏನು ಹುಟ್ತೈತಲ್ಲ ಮುಂದೇನು ನಟವಂಶನೂ ಆಗ್ತಾವ ಕೆಲವೊಂದು ಈ ದೇಶದಲ್ಲಿ ನೋಡಿ ಟಿಪ್ಪು ಸುಲ್ತಾನನ ವಂಶ ಎಲ್ಲರ ಐತನು ಮೊಘಲರ ಸಂತತಿ ಎಲ್ಲರೂ ಉಳ್ದತ್ತನು ಆದಿಲ್ ಸಾಯಿನ ಸಂತತಿ ಎಲ್ಲರೂ ಉಳ್ದತ್ತನು ಹಂಗಾದಾಗ ಏನಾರು ರಾಜಕಾರಣದಾಗ ಬಿ ಜೆ ಪಿ ಬಿಟ್ಕೊಡ್ಬೋದು ಇಲ್ಲ ನಿಮ್ಮದು ವಂಶನೇ ನಿರ್ಮೂಲನೆ ಆಗೈತಿ ಇನ್ಮೇಗೆ ಅವರು ಉಳಿದವನು ನೋಡಿರಿ ಬಿ ಜೆ ಪಿ ಆಗ ಕರೆದು ಒಂದು ರಾಜ್ಯಾಧ್ಯಕ್ಷ ಮಾಡ್ತೀನಿ ಅಂದ್ರೆ ಮಾಡ್ಲಾರ ನಾ ಎಲ್ಲ ಮಾತಾಡ್ಕೋತೀವಿ ನಾವು ದಿನನಿತ್ಯ ನಾವೆಲ್ಲ ಆತ್ಮೀಯ ಇರುತ್ತೆ ಎಲ್ಲ ಅವ್ರು ಮಾತಾಡಿರಬೇಕು ನಾ ಏನು ಯಾರು ಜೊಡೋ ಮಾತಾಡೋದಿಲ್ಲ ಏನು ನಾ ಎಲ್ಲಿಯೂ ಹೋಗಿ ಕೈ ಮುಗಿದಿಲ್ಲ ಮತ್ತು ನಿಮ್ಮ ತಲೆಯಾಗಿರು ಇಲ್ಲಿ ಮೀಡಿಯಾದವ್ರ ತಲೆಗೆ ನಾ ಎಲ್ಲರೂ ಹೋಗಿ ಆ ಕ್ಷಮೆ ಬೇಡೀನಿ ನಾ ಕ್ಷಮೆ ಬಿಡು ಮಗ ಅಲ್ಲ ನನ್ನ ರಾಜಕೀಯ ಇವತ್ತಿ ಅಂತಾದರೂ ಪರವಾಗಿಲ್ಲ ಈ ಉಚ್ಚಾಟನೆ ಬರೀ ಆರು ವರ್ಷ ಬೇಡ ಅರವತ್ತು ವರ್ಷ ನಾ ಏನು ಹೋಗಿ ಪ್ರಧಾನಮಂತ್ರಿ ಮುಂದೆ ಕೈ ಜೋಡಿಸಿ ಜನರ ಕೆಲಸ ಇತ್ತು ಹೋಗ್ತೀನಿ ಪ್ರಧಾನಮಂತ್ರಿಗಳ ಬೇಲೆ ಹೋಗ್ತೀನಿ ಈ ರಾಜ್ಯಕ್ಕೆ ಅನ್ಯಾಯ ಆದಾಗ ನಾ ಮಾತಾಡೋಣ ಎಂದಕ್ಕೂ ನಾನು ಮಾತಾಡಿನಿ ರಾಜ್ಯದ ಏನು ಪ್ರಭಾವ ಬಂದಾಗ ನಮಗೆ ಏನು ಕೊಟ್ಟಿದ್ದೆ ಅಲ್ಲ ಪ್ರಧಾನಮಂತ್ರಿಗಳು ಅವಾಗ ನಾ ಮಾತಾಡಿನಿ ಈಗಲೂ ಮಾತಾಡ್ತೀನಿ ಈಗಂತೂ ಪೂರ್ತಿ ಫ್ರೀ ಇದ್ದೀನಿ ಅವ್ನು ಹೇಳ ವಿಜೇಂದ್ರ ಪೂರ್ತಿ ಫ್ರೀ ಐ ಆಮ್ ಫುಲ್ ಫ್ರೀ ಈಗ ಯಾವ ಮಕ್ಳದ್ದು ಬಿಡೆಯಲ್ಲ ಈಗ ಓನ್ಲಿ ನನ್ನ ಮ್ಯಾಗ ಬಿಡ ಇದ್ದು ಬಿಜಾಪುರ ನಗರ ಮತಕ್ಷೇತ್ರ ಜನರದ್ದು ಮತ್ತು ರಾಜ್ಯದ ನಮ್ಮ ಹಿಂದೂ ಕಾರ್ಯಕರ್ತರು ಅಷ್ಟೇ ನನ್ನ ಮ್ಯಾಗ ಆಶೀರ್ವಾದ ಯಾವ ಲೀಡರ್ಗಳನ್ನೂ ನನಗೆ ಬೇಕಾಗಿಲ್ಲ ಹ್ಞೂ ಆಗ್ತದೆ ಆಗಲೇಬೇಕು ರೀ ಅಂತ ಹೋರಾಟ ಮಾಡಿದ್ದಕ್ಕೆ ಹೊರಗೆ ಹಾಕ್ಯಾರ ನನಗೆ ಹೋರಾಟ ಮಾಡಿದೀವಿ ಅದಕ್ಕೆ ಅವ್ರಿಗೆ ಬ್ಯಾನೆ ಆಯಿತು ಕೃಷ್ಣಾ ನದಿ ನೀರಾವರಿಗೆ ಹಣ ಕೇಳಿದ್ವಿ ಅವ್ರಿಗೆ ಬ್ಯಾನ್ ಆಯಿತು ಯಡಿಯೂರಪ್ಪ ಕರೋನಾದಲ್ಲಿ ಮಾಡಿದಂಥ ಭ್ರಷ್ಟಾಚಾರ ಬಗ್ಗೆ ಮಾತಾಡಿದ್ವಿ ಅದು ಬ್ಯಾನ್ ಆಯಿತು ಇವೆಲ್ಲ ಕಾರಣದಿಂದ ನಾನು ಹೊರಗೆ ಹಾಕಿರ್ಬೋದು ಅದು ಜನರ ಮನಸ್ಸು ನಂದು ಹೊರಗೆ ಅಲ್ಲಿ ದುಡ್ಡು ಇರ್ಬೋದು ಒಂದಿಷ್ಟು ಮ್ಯಾನೇಜ್ ಮಾಡ್ತಿರ್ಬೋದು ಆದರೆ ಅಷ್ಟಕ್ಕೇ ಎತ್ನಾಳ್ ಮುಗಿ ಎತ್ನಾಳು ಮುಗಿತಾನೋ ಅಂತಂದ್ರೆ ತಲಿನೇ ಕಟ್ಸ್ಬೇಡ್ರಿ ಮಾಧ್ಯಮದ ನಾಳೆ ನೀವೇ ನಾನು ಪ್ರಮಾಣವಚನದಾಗ ಹಿಂಗೆ ಹೊಡಿತೀರಲ್ಲ ಭಾರಿ ಕರ್ನಾಟಕದ ದಾ ಏನು ಅರ್ಜುನ ಕರ್ನಾಟಕದ ರಾಮ ಎಲ್ಲ ರಾಮನು ತಗೋತೀರಿ ಅರ್ಜುನನು ತಗೋತೀರಿ ಕೃಷ್ಣನು ತಗೋತೀರಿ ಪ್ರಮಾಣವಚನ ಏನಂತ ಹಿಂದುತ್ವ ಗೋಮಾತೆ ಮೇಲೆ ತಗೋತೆ ಸಿ ಆದ ಆದಮ್ಯಾಗೆ ನೋಡಿರಿ ಕರ್ನಾಟಕ ಇಡೀ ನನಗೇನು ಆಸೆ ಇಲ್ಲ ಲೂಟಿ ಮಾಡ್ಬೇಕು ಆಸೆ ಇಲ್ಲ ದುಡ್ಡು ಗಳಿಸ್ಬೇಕಂತ ಐತ್ರಿ ಒತ್ತಿಗೆ ನಾನು ಎಲ್ಲ ಕರಪ್ಷನ್ ಚಾರ್ಜಸ್ ತೆಗಿತಿದ್ರು ಬಿಡ್ತಿದ್ದ ಯಡಿಯೂರಪ್ಪ ಬಿಡ್ತಿದ್ದ ಡಿ ಕೆ ಶಿವಕುಮಾರ್ ಬಿಡ್ತಿದ್ದ ಏನು ಚಂಡೋಂದು ಸಿಕ್ಕಿಲ್ಲ ಸುಮ್ಮ ಬಿಟ್ಟಾರೋ ನಾನು ಸಿ ಸಿಎಂ ಆದಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿದೆ ಸಿ ಎಂ ಆದಿ ತಗೋತಿರೋ ಅಥವಾ ಮಂತ್ರಿಯಾಗಿ ತಗೋತಿರೋ ನಾನು ಮಂತ್ರಿ ಆಗೋದು ಇಲ್ಲ ತಿಳಿಲ್ಲ ನಾನು ಆದರೆ ಸೇಮು ಇಲ್ಲಿಕೊಂಡು ಎಮ್ ಎಲ್ ಎಗೇ ಇರ್ತೇನೆ ಕಲೆ ಹಾಕಿ ಚಲೋ ಅಲ್ರಿ ಚಲೋ ಇವ್ ನೋಡಿರಿ ಈ ಸರ್ವೆಗಳು ಆಗ್ಯಾವ ಅಂದ್ರೆ ನೀವು ಹೆಂಗೆ ರೊಕ್ಕ ಕೊಡ್ತೀರಿ ಹಾಗೆ ಸರ್ವೆ ಆಗ್ತಾವೆ ನಾನೇ ನಾಳೆ ಒಂದು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ಸರ್ವೆ ಮಾಡಲೇ ನಾನು ಹಂಗೆ ಬರೀತಾರೆ ನಾನು ನನಗೆ ಬೇಕಾದವ್ರ ಮನೆಗೆ ಹೋಗಿ ಕೇಳ್ತಾರೆ ಇವನು ನಮ್ಗೆ ಇವನಿಗೆ ಕೇಳ್ತಾರೆ ನಾ ಪ್ರವೀಣ ಕೇಳ್ತಾರೆ ನಾನೇ ಒಂದು ಲಿಸ್ಟ್ ಕೊಡ್ತೇನೆ ಪ್ರವೀಣ ಮನಿಗೆ ಹೋಗ್ರಿ ಅಲ್ಲಿಂದ ನಮ್ಮ ಇವನು ರಾಜು ಬಿರಾದರ್ ಮನಿಗೆ ಹೋಗ್ರಿ ನಮ್ಮ ಶಂಕರ್ ಹೋಗಾರ ಮನೆಗೆ ಹೋಗ್ರಿ ಅಂದ್ರೆ ಅವ್ರು ಏನು ಹೇಳ್ತಾರೆ ಹಾಂ ಅದೇ ತೇರ ಲಿಸ್ಟ್ ಅದೇನು ಸರ್ ಸರ್ವೇಗಿರ್ವಿ ಈಗ ಈಗ ಎಲ್ಲ ಹಳ್ಳಾಗು ಪ್ರತಿಭಟನೆ ಮಾಡ್ಲಕ್ಕತ್ತಾರಲ್ಲ ಹಾಂ ಏನು ಅವ್ರಿಗೆ ರೊಕ್ಕ ಕೊಟ್ಟು ಕಳ್ಸಿನಿ ಇವತ್ತು ಬಬ್ಲೇಶ್ ಸರ್ನಾಗ ಒಂದೇ ನೀವು ಪ್ರತಿಭಟನೆ ಮಾಡಿದ್ರೆ ನಿಮ್ಗೆ ನೋಡ್ತೀನಿ ಅಂತಂದ್ತು ಇವತ್ತು ಎರಡು ಲಕ್ಷ ರೂಪಾಯಿ ಅವರಿಗೆ ಒಳೆ ಮಾಡಿ ಇವತ್ತು ಪ್ರತಿಭಟನೆ ಮಾಡಿ ತಾಳಿ ಕೋಟಿ ಒಳಗೆ ಮಾಡ್ತಾ ಇದ್ದಾರೆ ನಾನು ಯಾರಿಗೂ ಸಹಿತ ಮಠಾಧೀಶರಿಗೆ ಒತ್ತಡ ಮಾಡೀವಿ ಅವ್ರೋ ಹಿಂದುತ್ವ ಅನ್ನೋಂಥದ್ದು ಒಂದು ಶಕ್ತಿ ನಮ್ಮ ಹಿಂದಿದೆ ಹಿಂದುತ್ವದ ಅಡಿಯಲ್ಲಿ ನಾವು ಅದೀವಿ ನಮ್ಮ ಹಿಂದುತ್ವ ಬಿಟ್ಟರೆ ಇನ್ನಂತ್ರು ಎಕ್ಕಡೇ ವಿಮುಖ ಆಗೋದಿಲ್ಲ ನಾ ಕಾಂಗ್ರೆಸ್ಸಿಗೆ ಹೋಗೋದಂತರೂ ಯಾರು ನೀನು ಎಮ್ ಬಿ ಪಾಲ್ತು ಹೇಳಿದ್ರು ನಾಯಕ್ ಅವ್ರಿಗೆ ಮನೆಗೇನು ಹೋಗಿನಾ ಕಾಂಗ್ರೆಸ್ ಸೇರ್ತೀನ ಯಾ ನನ್ನ ಹೆಣ ಸಹಿತ ಕಾಂಗ್ರೆಸ್ ಆಫೀಸಿಗೆ ಹೋಗೋದಿಲ್ಲ ನಾಳೆ ನನ್ನ ಹೆಣ ಸಹಿತ ನಾಳೆ ನಾನು ಏನಾದ್ರು ಹೆಣ ನಾನು ಸತ್ತ ಮ್ಯಾಗ ಏನಾರು ಮೆರವಣಿಗೆ ಮಾಡ್ತೀನಂದು ಕಾಂಗ್ರೆಸ್ ಆಫೀಸ್ ಮುಂದೆ ಅಂತ ಹೇಳಿ ಉಯ್ಲು ಬರೋದೇ ಸಾಯ್ತೇನೆ ಇಲ್ಲಿ ಗುರ್ತಿಲ್ಲ ನನಗೇನು ಏನ ಗುರ್ತಿಲ್ಲ ಅಲ್ಲ ಜಾರಕಿವಾಡ ಅವರು ಅವರ ಮೂಲಕ ವಚನ ಹಾಕಿಸ್ತೀನಿ ಅಂತ ಬರವಸೆ ಕೊಟ್ಟರು ಅವರು ಕೂಡ ಮಾತಾಡಿದಾರೆ ನಾನು ಎಷ್ಟು ಅವರು ಮಾತ್ರ ಮಾಡಲಿ ತಗೋಬೇಕು ಅಂತ ನಮ್ಮ ಅಂತ ಅದು ಏನಾಗ್ತೈತಿ ಎಲ್ಲಲ್ಲಾ ಯಾರ್ಯಾರು ಯಾರು ಪುಣ್ಯಾತ್ಮರು ಪ್ರೇಯತ್ನ ಮಾಡ್ತಿರ್ತಾರೆ ಅವರು ಎಷ್ಟೋ ಮಂದಿ ಏನೂ ತಿಳಿ ಮುಗ್ಧ ಜನ ಇರ್ತಾರೆ ಅವ್ರು ನಾನು ಪರವಾಗಿ ಇವತ್ತು ಲಾಬಿ ಮಾಡ್ಲಾಕತ್ತಾರೆ ದಿಲ್ಲಿಯಲ್ಲಿ ನೀವು ಮಾಡಿದ ತಪ್ಪು ಅಂತ ಇನ್ನು ಮೂರು ನೀವು ಹೇಳ್ದಂಗೆ ಮೂರು ತಿಂಗಳು ಸರ್ವೆ ಮಾಡಿ ಹೊರಗೆ ಹಾಕ್ಯಾರಂದ್ರೆ ಮತ್ತು ಅವ್ರು ಭಾಳ ಪರ್ಫೆಕ್ಟ್ ಸರ್ ಸರ್ವೆ ಇವ್ರಿ ಹಾವು ಮಾಡ್ಯಾರೀ ಕರ್ನಾಟಕದಾಗ ಆ ವಿಜಯೇಂದ್ರ ಅಂತೂ ಮಾಡತ್ತೆ ಹೇಳ್ರಿ ಅವ್ನು ಮುಖ್ಯಮಂತ್ರಿ ಆಗ್ಲಾಕ್ ಯೋಗ್ಯದ ನೋ ಇಲ್ಲತ್ತ ಮಾಡ್ತೀವಿ ನೀವು ಕಮೆಂಟ್ ನೋಡ್ರಿ ನೋಡ್ತಿರಲಿ ನೀವು ಚಾನಲ್ದಾಗ ನೀವೇ ನಾವು ನೋಡ ಇವತ್ತು ತುಮ್ಕೂರಿನಾಗ ಅವ್ನಿಗೆ ಮುಖ್ಯಮಂತ್ರಿ ಅಂತ ಘೋಷಣೆ ಹೋಗ್ಯಾರ ತಿನ್ಸಿ ರೂಪಾಯಿ ಬಾಡಿಗೆ ಮಂದಿ ಬಂದಾರ ಹತ್ತದಾರ ನೂರು ರೂಪಾಯಿ ಕೊಟ್ಟ ನೀವು ಇವ ಮುಖ್ಯಮಂತ್ರಿ ಆದ್ರೆ ಅದೋ ಗತಿ ಕರ್ನಾಟಕ ಅಂದಾಗ ಕಠಿಣ ಕ್ರಮ ಅಂದ್ರೆ ಅದು ನೋಡಿರಿ ನೋಡಿರಿ ಸ್ವಲ್ಪ ತಳಗಿನ ಕಮೆಂಟ್ಗಳು ನೋಡಿರಿ ನೀವು ಬೈಸ್ಕೋಬೇಡ್ರಿ ಪಾಪ ವಿಜೇಂದ್ರ ಸಲುವಾಗಿ ನನಗೆ ನಿಮಗೆ ಬಗ್ಗೆ ಅಪಾರ ಗೌರವ ಐತೆ ಯಾಕಂದ್ರೆ ನಿಮಗೆ ಬೈದ್ರೆ ನನ್ನ ಮನಸ್ಸಿಗೆ ಭಾಳ ನಾಡ್ತೈತಿ ಅದಕ್ಕೆ ನೀವು ಬೈಸ್ಕೋಬಾರ್ದು ಅಂದ್ರೆ ನ್ಯೂಟ್ರಲ್ ಆಯ್ ಆಗಿಬಿಡ್ರಿ ವಿಜೇಂದ್ರ ಅಂಥ ಪ್ರಾಮಾಣಿಕ ಜಗತ್ತಿನಾಗ ನೀವು ನೀವೇನ ಹಾಕಿರಿ ಇವತ್ತು ನಿಮ್ಮ ತಳಗಿನ ಕಮೆಂಟ್ ನೋಡ್ರಿ ಪ್ರಾಮಾಣಿಕತೆ ಏನಾದರೂ ಹುಟ್ಟಿದ್ರೆ ಯಡಿಯೂರಪ್ಪ ಮನೆ ಹುಟ್ಟಿದೆ ಅದನ್ನ ಇವತ್ತು ಒಂದು ಹೆಡ್ಲೈನ್ ಮಾಡಿ ಹೊಡಿರಿ ಸಂಜೆ ಮುಂದೆ ಕಮೆಂಟ್ ನೀವೇ ನೋಡಿ ನಿಮಗೂ ಮಂಗಳ ಆರತಿ ಬೆಳಗಿರಿ ಒಳ್ಳೆ ಟಿಮ್ ಟಿಮ್ ಚಾನಲ್ಗೆ ಹೋರಾಟ ಸಂಘಟನಾಕಾರ ಆದರೆ ಅವ್ರ ಮಾತಿಂದನೇ ಹೋಗ್ತಾ ಇದ್ದಾರೆ ಅದಕ್ಕೆ ಅವ್ರು ಮಾತಾಡೋದು ಬಿಟ್ಟರೆ ಸಾಕು ಇವತ್ತೆ ಬಿ ಜೆ ಪಿಗೋಗ ಮಾತಾಡೋಣ ಜನರಿಗೆ ಆದಾಗ ಮಾತಾಡೋವನೇ ನಾ ಪ್ರತಿಭಟನೆ ಮಾಡೋವನೇ ನನಗೇನು ಯಾರ್ದು ನಾನು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ Bell icon click muddy.